ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಪಡೆಯುತ್ತಿರುವ ಮಕ್ಕಳು ನಗರ ಪ್ರದೇಶದ ಮಕ್ಕಳಂತೆ ಮುಂದೆ ಬಂದು ಅತ್ಯುನ್ನತ ಹುದ್ದೆಗಳನ್ನು ಅಲಂಕರಿಸುವ ಮೂಲಕ ತಾವು ಹುಟ್ಟಿ ಬೆಳೆದ ಗ್ರಾಮಕ್ಕೆ, ಶಾಲೆಗೆ, ಪೋಷಕರಿಗೆ ಕೀರ್ತಿ ತರಬೇಕು ಅಂತ ಸಂಗೀತ ನಿರ್ದೇಶಕ, ಹಾಸ್ಯನಟ ಡಾಕ್ಟರ್ ಸಾಧು ಕೋಕಿಲ ತಿಳಿಸಿದರು. ತಾಲೂಕಿನ ಬೆಸಗರಹಳ್ಳಿ ಗ್ರಾಮದ ಮಾನಸ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಮಾನಸೋತ್ಸವ ಶಾಲಾ ವಾರ್ಷಿಕೋತ್ಸವ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ ಡಿ ಕರಡೀಗೌಡ ಕಲಾಕೌಸ್ತುಭ ಪ್ರಶಸ್ತಿಯನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ಸಿನಿಮಾ, ಪೊಲೀಸ್, ಸಮಾಜ ಸೇವೆ, ಐಎಎಸ್, ಐಪಿಎಸ್ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸೋದರ ಮೂಲಕ ಎಲ್ಲ ಕ್ಷೇತ್ರಗಳಲ್ಲೂ ಗ್ರಾಮೀಣದ ಮಕ್ಕಳೇ ಮುಂಚೂಣಿ ಸ್ಥಾನವನ್ನು ಅಲಂಕರಿಸಬೇಕೆಂದು ಕಿವಿಮಾತು ಹೇಳಿದರು.
ಮಕ್ಕಳು ಗಲಾಟೆ ಮಾಡ್ತಾರೆ, ಸ್ಕೂಲಿಂದ ಬಂದು ನಮಗೆ ತೊಂದರೆ ಮಾಡ್ತಾರೆ ಅಂತೇಳಿ ಎಲ್ಲ ತಾಯಿ ತಂದೆಗಳು ಏನು ಮಾಡ್ಬಿಡ್ತಾರೆ, ಆ ಮೊಬೈಲಲ್ಲಿ ಇದೆಯಲ್ಲ ಅದೇನ ಆಟ ಆಡ್ಕೋ ಅಂದ್ಬಿಡ್ತಾರೆ. ಈ ಕಡೆ ಅಮ್ಮ ಒಂದು ಕಡೆ, ಈ ಕಡೆ ಅಪ್ಪ ಈ ಕಡೆ, ಆ ಮಗು ಹಿಂಗೆ. ಯಾರಿಗೂ ಯಾರು ಪ್ರೀತಿ, ಅನುಬಂಧ, ಸಂಬಂಧಗಳೆಲ್ಲ ಒಡೋಗ್ಬಿಟ್ಟಿದೆ. ಅದು ಸಿಟಿಯಲ್ಲಿ ಜಾಸ್ತಿ. ಹಳ್ಳಿಗಳ ಕಡೆ ಇನ್ನೂ ಮಕ್ಕಳು ತಾಯಿ ತಂದೆ ಬಂಧು ಬಳಗ ಹಬ್ಬ ರುಜಿನ ಆ ಥರ ಎಲ್ಲ ಸಂಬಂಧಗಳನ್ನ ದಯವಿಟ್ಟು ಈ ಮೊಬೈಲಿಂದ ಮಕ್ಕಳನ್ನ ಒಂಚೂರು ಆಚೆ ಇಡಿ. ಯಾರು ತಾಯಿ ತಂದೆಯಲ್ಲಿ ಯಾರೇ ಇರಲಿ ಅಲ್ವಾ? ಹಾಂ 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 ಸೂಪರ್ ಆಗಿದೆ. ನಮಗೆಲ್ಲ ಓದ್ಬೇಕಾದ್ರೆ ಕಷ್ಟ, ನಿಮ್ಗೇನು ಎಲ್ಲ ಕ್ಯಾರಿಯರ್ ಊಟ ಕೊಡ್ತಾರೆ. ನಮಗೆ ಸ್ಕೂಲಲ್ಲಿ ಊಟ ಇರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಬ್ರೇಕ್ ಆದಾಗ ಹೊರಗಡೆ ಬಂದರೆ ಹೇಳ್ಬಿಡ್ತೀನಿ, ಏ ಸ್ವಲ್ಪ ಸರಿಯಾದ ಬೆಲ್ಲಾಗೋ ಟೈಮಿಗೆ ನಾವು ಆಚೆ ಬರ್ತಿದ್ವಿ, ಮೇಲೆ ಹದ್ದುಗಳು ಓಡಾಡೋರು. ಯಾಕೆ ಹೇಳಿ? ಊಟಕ್ಕೆ. ಅವರು ಊಟ ಇಲ್ಲದೆ ಇರೋರಿಗೆ ಊಟ ಕೊಡ್ತಾ ಇರಲಿಲ್ಲ. ಆ ಚಪಾತಿ ಏನು ತುಪ್ಪ ಹಾಕಿ ತರ್ತಾ ಇದ್ರಲ್ಲ, ಅದನ್ನೆಲ್ಲ ಹದ್ದುಗಳಿಗೆ ಎಸೆಯೋರು.
ವಿಧಾನ ಪರಿಷತ್ ಸದಸ್ಯ ಮಾಜಿ ಸಭಾಪತಿ ಪುಟ್ಟಣ್ಣ ಮಾತನಾಡಿ, ಪ್ರಾಥಮಿಕ ಹಂತದಲ್ಲೇ ಮಕ್ಕಳನ್ನ ತಿದ್ದಿ ತೀಡಿ ಸುಸಂಸ್ಕೃತಿ ವ್ಯಕ್ತಿಗಳನ್ನಾಗಿ ರೂಪಿಸುತ್ತಿರುವ ಶಿಕ್ಷಕರ ಕಾರ್ಯ ಅಪಾರವಾಗಿದ್ದು, ಪೋಷಕರಿಗೆ ಇರುವಷ್ಟೇ ಜವಾಬ್ದಾರಿ ಶಿಕ್ಷಕರ ಮೇಲಿದ್ದು, ವ್ಯಕ್ತಿತ್ವ ಮತ್ತು ಜವಾಬ್ದಾರಿಯನ್ನ ಕಲ್ಪಿಸಿಕೊಟ್ಟು ಉತ್ತಮ ನಾಗರಿಕರನ್ನಾಗಿ ಮಾಡಬೇಕು ಎಂದರು.
ಸನ್ಮಾನ್ಯ ಜಗದೀಶ್ ಅವರು ಈ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿ ಈ ಒಂದು ವಿವಿಧ ರಂಗಗಳಲ್ಲಿ ಸಾಧನೆಯನ್ನು ಮಾಡಿದಂತ ಮಾಡ್ತಾ ಇರ್ತಕ್ಕಂಥ ಗಣ್ಯರನ್ನ ಗುರುತಿಸಿ ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಬಂದಿದ್ದಾರೆ. ನಾನು ಸನ್ಮಾನ್ಯ ಸ್ನೇಹಿತರಾದಂಥ ಜಗದೀಶ್ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತಿನ ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕಗಳನ್ನ ಮಾಡಿ ಸಾಧನೆಯನ್ನು ಮಾಡಿದಂಥವರೆಲ್ಲರೂ ಕೂಡ ಪ್ರೋತ್ಸಾಹ ಧನವಾಗಿ ಅವರೆಲ್ಲರೂ ಕೂಡ ಈ ಏನು ಕ್ಯಾಶ್ ಪ್ರೈಸು ಮತ್ತೆ ಇತರ ಪ್ರಶಸ್ತಿಗಳನ್ನ ಕೊಟ್ಟು ಅವರನ್ನು ಕೂಡ ಗೌರವಿಸಿ ಗೌರವಿಸಿ ಅವರಿಗೆ ಉತ್ತೇಜನವನ್ನು ಕೊಟ್ಟು.
ಸಾಹಿತಿ, ವಿಮರ್ಶಕ ಡಾಕ್ಟರ್ ನರಳ್ಳಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಸ್ವಾತಂತ್ರ್ಯ ಹೋರಾಟಗಾರ ಡಿ ಕರಡೀಗೌಡ ಸಾಹಿತ್ಯ ವಿಮರ್ಶಕ ರತ್ನ ಪ್ರಶಸ್ತಿ ಹಾಗೂ ಸಂಗೀತ ನಿರ್ದೇಶಕ, ಹಾಸ್ಯ ಕಲಾವಿದ ಸಾಧು ಕೋಕಿಲ ಅವರಿಗೆ ಡಿ ಕರಡೀಗೌಡ ಕಲಾ ಕೌಸ್ತುಭ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಹಲವು ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆಯಿತಲ್ಲದೆ ನೆರೆದಿದ್ದ ಪೋಷಕರು, ಸಭಿಕರು ಶಿಳ್ಳೆ ಚಪ್ಪಾಳೆಗಳ ಮೂಲಕ ಮಕ್ಕಳನ್ನ ಪ್ರೋತ್ಸಾಹಿಸಿದರು. ಈ ವೇಳೆ ಶಾಸಕ ಕೆಎಂ ಉದಯ್, ಶಾಸಕ ಕೆ ವಿವೇಕಾನಂದ, ರಾಜ್ಯ ವಕೀಲರ ಪರಿಷತ್ನ ಸದಸ್ಯ ಬಸವರಾಜು, ಮಾನಸ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ವಿಕೆ ಜಗದೀಶ್, ಕಾರ್ಯದರ್ಶಿ ನಾಗರಾಜು, ಪದಾಧಿಕಾರಿಗಳಾದ ವಿಕೆ ಸನತ್ ಕುಮಾರ್, ಶೈಕ್ಷಣಿಕ ಸಲಹೆಗಾರ ಎಚ್ಪಿ ನಿಂಗರಾಜು, ಪ್ರಾಂಶುಪಾಲರಾದ ಪಿಸಿ ಪ್ರವೀಣ್ ಕುಮಾರ್, ಕೆ ಮಮತಾ, ಮುಖ್ಯ ಶಿಕ್ಷಕರಾದ ಕಲಾವತಿ, ಪಲ್ಲವಿ, ಶರತ್, ಬಸವರಾಜು, ಬಿವೈ ರಮೇಶ್ ಹಾಗೂ ಇತರರು ಹಾಜರಿದ್ದರು.